ಕುರುಕ್ಷೇತ್ರ ನಾಟಕದ ದ್ರೌಪದಿಯ ಒಂದು ಹಾಡು. ಜ್ವಲಿಸುವುದನ ವರತ ನಿಜಾಂತ ಕಲುಷಿತ ಮನದ ವ್ಯಾಕುಲ ಭಾವ, ಜ್ವಲಿಸುವುದನ ವರತ ಆ ತಾಳಲಾರೆನಾ ಕರುಣಿಸು ದೇವಾ, ತಾಳಲಾರೆನಾ ಕರುಣಿಸು ದೇವಾ, ಕರುಣಿಸು ದೇವಾ, ಕರುಣ ಪ್ರಭಾವ, ಜ್ವಲಿಸುವುದನ ವರತ ನಿಜಾಂತ ಕಲುಷಿತ ಮನ ದಾ ವ್ಯಾಕುಲ ಭಾವ, ಜ್ವಲಿಸುವುದನ ವರತ. ಆ ಐವರ ಕಾಂತೆ ಎನಿಸಿದೆ ಚಿಂತೆ, ಐವರ ಕಾಂತೆ ಎನಿಸಿದೆ ಚಿಂತೆ, ತಳೆದ ಪರಿಭವ ಸವಿದಿದೆ ಜೀವ, ತಳೆದ ಪರಿಭವ ಸವಿದಿದೆ ಜೀವ, ಸರ್ವೇಶ ಕೊಡು ಚಿರವಿಭವ, ಸರ್ವೇಶ ಕೊಡು ಚಿರವಿಭವ, ಜ್ವಲಿಸುವುದನ ವರತ ನಿಜಾಂತ ಕಲುಷಿತ ಮನ ದಾ ವ್ಯಾಕುಲ ಭಾವ, ಜ್ವಲಿಸುವುದನ ವರತ. ಆ ಹೇ ಕೃಷ್ಣ.
ನಮಸ್ತೆ ವೀಕ್ಷಕರೇ, ಮಿಡಲ್ ಕ್ಲಾಸ್ ಲೈಫ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ಮಿಡಲ್ ಕ್ಲಾಸ್ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಂದಿರೋಂಥವ್ರು ಯಾರಪ್ಪ ಅಂತಂದರೆ, ವೃತ್ತಿ ರಂಗಭೂಮಿಯಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಅವರು ವೃತ್ತಿ ರಂಗಭೂಮಿಗೆ ಸೇವೆ ಸಲ್ಲಿಸ್ತಿದ್ದಾರೆ. ಆ ಒಂದು ವೃತ್ತಿ ರಂಗಭೂಮಿಗೆ ಬರಲಿಕ್ಕೆ ಅವರ ಹಿನ್ನೆಲೆ ಏನು ಅಂತಂದರೆ, ತುಂಬ ಒಂದು ಬಡತನದ ಹಿನ್ನೆಲೆಯಿಂದ ಬಂದಂಥವ್ರು. ಅವರು ತುಂಬ ಕೂಡು ಕುಟುಂಬ, ಅದರಲ್ಲಿ ಇವ್ರ ಅಪ್ಪ ಅಮ್ಮಂಗೆ ಹನ್ನೆರಡು ಜನ ಮಕ್ಕಳು, ಅದರಲ್ಲಿ ಇವರು ಮೂರನೇವರು. ಆ ಕಾರಣಕ್ಕಾಗಿ ಜೀವನ ನಡೆಸಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಅವರು ಈ ಒಂದು ವೃತ್ತಿ ಭೂಮಿನ ಅವರ ತಂದೆ ತಾಯಿಗಳು ಕೂಡ ಆಯ್ಕೆ ಮಾಡ್ಕೊಂಡಿದ್ರು. ಅದರ ಭಾಗವಾಗಿಯೇ ಇವರು ಕೂಡ ಆ ವೃತ್ತಿ ರಂಗಭೂಮಿಯಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಅವರೇ ಇವತ್ತು ನಮ್ಮ ಜೊತೆಗೆ ಪುಷ್ಪ ಅವರು ಇದ್ದಾರೆ. ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮನ ಪ್ರಾರಂಭಿಸೋಣ. ಪುಷ್ಪ ಮೇಡಮ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ನಿಮ್ಮನ್ನ ನಾನು ಪರಿಚಯ ಮಾಡ್ತಾ ಹೇಳಿದೆ, ನೀವು ಈ ವೃತ್ತಿ ರಂಗಭೂಮಿಗೆ ಬರಲಿಕ್ಕೆ ಒಂದು ಕಡೆಯಿಂದ ನಿಮ್ಮ ಅಪ್ಪ ಅಮ್ಮ ಆ ಥರದ ಒಂದು ಹಿನ್ನೆಲೆ ಇರೋದು ಕೂಡ ಕಾರಣ, ಅದರ ಜೊತೆಗೆ ಬಡತನನೂ ಕೂಡ ಒಂದು ಕಾರಣ ಅಂತ ಅನ್ಸುತ್ತೆ. ಆ ಆ ಎರಡು ಕಾರಣ ಹೊರ್ತು ಹೊರತುಪಡಿಸಿ ನೀವು ಈ ವೃತ್ತಿ ರಂಗಭೂಮಿಗೆ ಬರಲಿಕ್ಕೆ ನಿಮಗೆ ಇರೋಂಥ ವಿಶೇಷ ಆಸಕ್ತಿ ಏನು ಮೇಡಮ್?
ಆಸಕ್ತಿ ಏನು ಅಂತಂದರೆ, ನಮ್ಮ ತಂದೆ ತಾಯಿ ತುಂಬ ಬಡವರು. ಬಡವರಿದ್ದಾಗ ಚಳ್ಳಕೆರೆ ಹತ್ರ ಬೆಳಗೆರೆ ಇದೆಯಲ್ಲ, ಅದೇ ನಮ್ಮೂರು.
ಹ್ಮ್
ಮೂರು ಎಕರೆ ಜಮೀನಿತ್ತು ಮೇಡಮ್ ಅವರೇ. ಮೂರು ಮೂರು ಎಕರೆ ಜಮೀನಿದ್ರೆ ಎರಡು ಎರಡ ಇಬ್ಬರೇ ಅಣ್ಣ ತಮ್ಮಂದ್ರು.
ಹ್ಮ್
ಅದರಲ್ಲಿ ಅದು ತನ್ನ ನನಗ್ ಬೇಕು ನನಗ್ ಬೇಕು ಅಂತಂದು ಅವರು ಭಾಗ ಮಾಡ್ಕೊಳಕ್ ಆಗ್ಲಾರ್ದ ಕಿಚ್ಚಿಗೆ ಅದನ್ನ ಹಂಗೆ ಮಾರ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡು ಈ ಕಡೆ ಬಂದ್ಬಿಟ್ರು ಚಿತ್ರದುರ್ಗ ಜಿಲ್ಲೆಗೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಆ ನಂತರ ಏನಾಯ್ತು, ಆಮೇಲಿಂದ ಮೈಸೂರು ಸೆಟ್ಲಾದ್ರು. ಮೈಸೂರಿಗೆ ಹೋದ್ಮೇಲೆ ಕಂಪ್ನಿ ಸೇರ್ಕೊಂಡ್ಬಿಟ್ರು. ನಮ್ಮ ತಾತ ಅಜ್ಜಿ ಕಂಪ್ನಿ ಸೇರ್ಕೊಂಡ್ಬಿಟ್ರು,
ಮೈಸೂರಿಗೆ ಸೇರ್ಕೊಳ್ಳೋಕ್ ಕಾರಣ ಈ ವೃತ್ತಿ ರಂಗಭೂಮಿನ ಈ ತರದ ಆಸಕ್ತಿ ಇರೋದಕ್ಕೆ ಹೋದ್ರ, ಏನ್ ಜೀವನ ಮಾಡ್ಲಿಕ್ಕಂತ ಮೈಸೂರಿಗೆ ಹೋದ್ರ?
ಜೀವನ ಮಾಡ್ಲಿಕ್ಕಂತ ಹೋದ್ರು.
ಹಾ ಹಾ
ಆಮೇಲೆ ಆ ನಂತರ ಅಲ್ಲಿ ನಮ್ಮ ಅಜ್ಜಿ ತಾತರಿದ್ರಲ್ಲ, ಅವ್ರ ಕಂಪ್ನಿ ಸಣ್ಣ ಸಣ್ಣ ಪುಟ್ಟ ಕಂಪ್ನಿಗಳು ಕಟ್ಕೊಂಡು ಸತ್ಯ ಹರಿಶ್ಚಂದ್ರ, ಹೇಮರೆಡ್ಡಿ ಮಲ್ಲಮ್ಮ ಈ ನಾಟಕಗಳನ್ನೆಲ್ಲ ಆಡ್ತಾ ಇದ್ರ.
ಹ್ಮ್ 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 ಹ್ಮ್
ಅವಾಗ ನಮ್ಮ ತಂದೆ ತಾಯಿಗೆ ಮತ್ತೆ ನಾವ್ ನಾವು ಪುಟ್ಟ ಪುಟ್ಟ ಮಕ್ಳಿಗೂ ಅವರೇ ಸೇರ್ಸ್ಕೊಂಡ್ಬಿಟ್ರು. ಜಾಸ್ತಿ ಜನ ಮಕ್ಳಿದ್ದಾರೆ, ನೀನ್ ಏನ್ ಜೀವನ ಮಾಡ್ತೀಯ, ನಮ್ ಜೊತೆಲೆ ಬಂದ್ಬಿಡು ಅಂತ ಸೇರ್ಸ್ಕೊಂಡ್ರು ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಸೇರ್ಸ್ ಸೇರ್ಸ್ಕೊಂಡಾಗ ನಮ್ಮ ತಂದೆ ತಾಯಿಗೆ ಆ ನಮ್ಮ ಅಮ್ಮಗೂ ಪಾತ್ರ ಕೊಟ್ರು, ನಮ್ಮ ತಂದೆ ಅವ್ರಿಗೂ ಪಾತ್ರ ಕೊಟ್ರು.
ಹ್ಮ್ ಹ್ಮ್
ಅವರು ಒಂದ್ ಸ್ವಲ್ಪ ತಬಲ ನುಡಿಸ್ತಾ ಇದ್ರು.
ಹ್ಮ್ ಹ್ಮ್
ಆ ನಂತರದಲ್ಲಿ ಅವರು ಪಾತ್ರಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಆಮೇಲೆ ಹಂಗೆ ಬೆಳೀತಾ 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 ಚಿತ್ರದುರ್ಗ ಸೇರಿದ್ವಿ ಮೇಡಮ್ ಅವರೇ.
ಹ್ಮ್ ಹ್ಮ್
ಚಿತ್ರದುರ್ಗ ಸೇರಿದ್ಮೇಲೆ ಒಂದು ಮೂರ್ ಜನ ಲೇಡೀಸ್ ನಮ್ಮ ಅಕ್ಕ ತಂಗಿಯರಲ್ಲಿ ಮೂರ್ ಜನ ಆರ್ಟಿಸ್ಟ್ ಆಗಿದ್ದಾರೆ.
ಓ, ನಿಮ್ಮ ಅಕ್ಕ ತಂಗಿಯರು?
ನಮ್ಮ ತ ಅಕ್ಕ ತಂಗಿಯರಲ್ಲಿ ಮೂವರು ಆರ್ಟಿಸ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್ ಅವರು ವೃತ್ತಿ ರಂಗಭೂಮಿಯಲ್ಲೇ ಇದ್ದಾರಾ?
ಆ ವೃತ್ತಿ ರಂಗಭೂಮಿಯಲ್ಲೇ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾ ಎರಡ್ ಸಾವಿರದ ಎಂಬತ್ತಾರು ಎಂಬತ್ತೇಳರಿಂದನೂ ಸೋಷಿಯಲ್ ಆಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಕುರುಕ್ಷೇತ್ರ, ರಾಮಾಯಣ ನಾಟಕಗಳು ಆಡ್ತಿದ್ದಾರೆ ಮೇಡಮ್ ಅವರೇ.
ಹ್ಮ್
ಈಗ ನಾನು ಉತ್ತರ ರುಕ್ಮಿಣಿ ದ್ರೌಪದಿ ಮಾಡ್ತಾ ಇದ್ದೆ ಮುಂಚೆ.
ಹ್ಮ್ ಹ್ಮ್
ಈಗ ನಾನು ಆ ಆ ಪಾತ್ರಗಳು ಮಾಡಕ್ಕೆ ಸಣ್ಣ ಸಣ್ಣ ಹುಡುಗರು ಅಭಿಮನ್ಯು ಪಾತ್ರ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ನಾನು ಕುಂತಿ, ಗಾಂಧಾರಿ, ಸುಭದ್ರ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಮ್ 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 ಮಾಡಿದ್ರ. ಹ್ಮ್ ಹ್ಮ್ ಮೇಡಮ್, ಈಗ ಈ ನಾಟಕ ಮಾಡಬೇಕು ಅಂತಂದ್ರೆ ಒಂದಷ್ಟು ಡೈಲಾಗ್ಗಳಿರ್ತವೆ, ಅದನ್ನ ಓದ್ಕೊಳ್ಬೇಕು, ಮಾಡಬೇಕು.
ಹ್ಮ್
ನಮ್ಮಂತರಿಗೆ ಅನ್ಸೋದು ಏನು ಗೊತ್ತಾ, ನಿಮ್ಮ ಆ ಥರದ ಡೈಲಾಗ್ಗಳನ್ನ ಕಲೀಲಿಕ್ಕೆ ಓದಲಿಕ್ಕೆ ನಿಮ್ಮದು ಶಿಕ್ಷಣ ಐದನೇ ಕ್ಲಾಸು ಅಂತ ಹೇಳ್ತೀರಾ, ಅದೇನು ನಿಮಗೆ ಸಮಸ್ಯೆ ಆಗ್ಲಿಲ್ವಾ?
ಇಲ್ಲ ಮೇಡಮ್ ಅವರೇ, ನಮಗೆ ಸಮಸ್ಯೆ ಆಗ್ಲಿಲ್ಲ.
ಹಾಂ ಹಾಂ ಹಾಂ
ಒಂದು ಪೇಜ್ ಮಾತಿದ್ರು ಸಮೇತನ ಒಂದು ಎರಡು ಗಂಟೆ ಕುತ್ಕೊಂಡು ಗಟ್ ಮಾಡಿದ್ರೆ ಸಾಕು, ಹಂಗೆ ಮೈಂಡಲ್ಲಿ ಇರುತ್ತೆ ಮೇಡಮ್ ಅವರೇ.
ಹ್ಮ್ ಪ್ರಾಕ್ಟೀಸ್ ಮಾಡಿದ್ರೆ ಹಾಂ ಹಾಂ ಹ್ಮ್ ಹ್ಮ್
ಪ್ರಾಕ್ಟೀಸ್ ಮಾಡಿದ್ರೆ ಸಮೇತ ಅದು ಹಂಗೆ ಇರುತ್ತೆ. ಅಂದ್ರೆ ಒಂದು ವಾರ ಟೈಮ್ ಬೇಕು ಆ ಡೈಲಾಗು, ಒಂದು ಡೈಲಾಗು ಒಂದು ಅಕ್ಷರನು ಬಿಡ್ದಂಗೆ ಕಲಿಯಕ್ಕೆ ಒಂದು ವಾರ ಬೇಕು.
ಹ್ಮ್ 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 ಹ್ಮ್
ಆದ್ರೆ ಇನ್ನು ಸಣ್ಣ ಪುಟ್ಟ ಡೈಲಾಗ್ ಇರ್ತವಲ್ಲ, ಜೆಂಟ್ಸ್ ಡೈಲಾಗ್ ಸಮೇತ ನಾವು ಓದ್ಕೊಂಡು ನಮ್ ಡೈಲಾಗ್ ಗಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಮೇಡಮ್, ಬೇಗ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಅಲ್ಲ ಮೇಡಮ್, ಯಾಕೆ ಗೊತ್ತಾ, ನಿಮ್ಮ ಡೈಲಾಗನ್ನ ನೀವು ಓದ್ಕೊಳ್ಳೋದು ಓದ್ಕೊಳ್ಬೋದು, ಆದ್ರೆ ಜೆಂಟ್ಸ್ ಡೈಲಾಗ್ಗಳನ್ನ ಓದ್ಕೊಳ್ಳೋದಕ್ಕೆ ಏನು ಅದನ್ನ ಆ, ಕಲಿಬೇಕಂತ ಯಾಕೆ ಅನಿಸ್ತಿತ್ತು? ಈಸಿ ಆಗುತ್ತೆ ಮಾಡ್ಲಿಕ್ಕೆ ಅಂತನಾ ಹೆಂಗೆ?
ಇಲ್ಲ ಮೇಡಮ್ ಅವರೇ, ಆ ತರ ಅಲ್ಲ.
ಹ್ಮ್ ಹ್ಮ್
ಈ ಕುರುಕ್ಷೇತ್ರ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋದ್ರೆ, ಹಾಸನ ಕಲಾಭವನಕ್ಕೆ ಹೋದ್ರೆ ಅಲ್ಲಿ ಯಾರು ಪ್ಲಾಟ್ ಹಿಡ್ಕೊಂಡು ಎತ್ಕೊಡಲ್ಲ ಮೇಡಮ್ ಅವರೇ.
ಹ್ಮ್ ಹಾ ಹಾ
ಅವ್ರ ಅವ್ರ ಡೈಲಾಗ್ ಅವ್ರು ಹೇಳ್ತಾರೆ, ನಮ್ ಡೈಲಾಗ್ ನಾವ್ ಹೇಳ್ತೀವಿ.
ಹಾ ಹಾ
ಅವಾಗ ನಮ್ಗೆ ಏನ್ ಬೇಕು, ಅವ್ರ ಡೈಲಾಗ್ ಲಾಸ್ಟ್ ಟೆಚ್ಚು ಯಾವ್ ನನ್ ಮಾತಿಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕು.
ಹ್ಮ್ ಹಾ ಹಾ ಲಿಂಕ್ ಲಿಂಕ್ ಲಿಂಕಿಗೋಸ್ಕರ ಹಾ ಹಾ ಹಾ
ಲಿಂಕ್ ಇರ್ಬೇಕು, ಲಿಂಕ್ ಇರ್ಬೇಕು. ಅದಕ್ಕೋಸ್ಕರ ಅವ್ರು ಸುಮ್ನೆ ಕಣ್ಣಾಡಿಸ್ತಿದೀವಿ ಅಷ್ಟೇ ಅವ್ರ ಮಾತನ್ನ, ಯಾವಾಗ ಎಂಡ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತಲ್ಲ, ಹಂಗಾಗಿ ನಮ್ಮ ಡೈಲಾಗ್ ನಾವ್ ಹೇಳ್ತೀವಿ ಮೇಡಮ್.
ಹ್ಮ್ ಹ್ಮ್ ಗೊತ್ತಾಗುತ್ತೆ ಅಂತ. ಹ್ಮ್ ಹ್ಮ್ ಮೇಡಮ್, ಏನು ಗೊತ್ತಾ, ಈಗ ನೀವು ಕಷ್ಟದಿಂದ ಕಷ್ಟ ಇರೋದ್ರಿಂದ ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಫ್ಯಾಮಿಲಿ ಎಲ್ಲ ಈ ಥರದ ವೃತ್ತಿ ರಂಗಭೂಮಿಗೆ ಬಂದ್ರಿ.
ಹೌದು.
ಒಂದಷ್ಟು ವರ್ಷಗಳ ಕಾಲ ಆ ವೃತ್ತಿ ಭೂಮಿಯಲ್ಲೇ ಕೆಲಸ ಮಾಡ್ತಾ ನಿಮ್ಮ ಜೀವನ ನಡೀತಿತ್ತು. ಆದರೆ ನೀವು ಮದುವೆ ಆದ್ಮೇಲೆ ಈ ಥರದ ಆಸಕ್ತಿಗೆ ಏನು ನಿಮ್ಮ ಮ- ಗಂಡನ ಮನೆ ಕಡರು ಆ, ಬೇಡ ಮಾಡೋದು, ಈ ಥರದ್ದು ನಿಲ್ಲಿಸ್ಬಿಡು, ಇಲ್ಲಿವರೆಗೂ ಮಾಡಿದೀಯ ಅಂತ ಆ ಥರದ್ದೇನು ನಿಮಗೆ ಪ್ರಶ್ನೆಗಳು ಬರ್ಲಿಲ್ವಾ ಗಂಡನ ಕಡೆಯಿಂದ, ಗಂಡನ ಮನೆಯವ್ರ ಕಡೆಯಿಂದ?
ಹಾ, ಆ ತರ ಏನು ಬರ್ಲಿಲ್ಲ ಮೇಡಮ್ ಅವರೇ.
ಹ್ಮ್ ಅವ್ರ ಹಿನ್ನೆಲೆ ಏನು ಮೇಡಮ್ ನಿಮ್ಮ ಮನೆಯವ್ರದ್ದು?
ಅವರು ಹಿನ್ನೆಲೆ ಅಂದ್ರೆ ಅವರು ಮೂವರು ಅಣ್ಣ ತಮ್ಮಂದಿರು, ಇಬ್ಬರು ರೈತರು, ಇವರು ತಬಲಾ ಮೇಷ್ಟ್ರು,
ಹ್ಮ್ ಹ್ಮ್ ಓ, ಅವರಿಗೂ ಈ ಥರದ್ದು ಕಲಾವಿದ್ರು, ಹ್ಮ್ ಆಸಕ್ತಿ ಇದೆ.
ಕಲಾವಿದ್ರು, ಆಸಕ್ತಿ ಇದೆ.
ಹಾ ಹ್ಮ್ ಹಾ ಹಾ
ಹಂಗಾಗಿ ಅವರು ಆರ್ಕೆಸ್ಟ್ರಾನು ಮಾಡ್ತಾ ಇದ್ರು. ಒಂದ್ ಕಡೆ ಪೌರಾಣಿಕ ನಾಟಕಗಳನ್ನು ಹೋಗ್ತಾ ಇದ್ರು, ಒಂದ್ ಕಡೆ ಸುಗಮ ಸಂಗೀತ, ಆಮೇಲೆ ಆ ಭಕ್ತಿಗೀತೆ, ಭಾವಗೀತೆ.
ಹ್ಮ್ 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 ಹ್ಮ್
ನಾನು ಅವರು ಸೇರ್ಕೊಂಡು ಇಲ್ಲಿ ಏಕಂತಪ್ಪ ಅನ್ನೋ ಮೇಷ್ಟ್ರು ಮಾಸ್ಟ್ರು ಇದ್ದಾರೆ, ದುರ್ಗದಲ್ಲೇನೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಮೈಸೂ ಮೈಸೂರಿಗೂ ಕರ್ಕೊಂಡು ಹೋಗಿದ್ದಾರೆ, ಆಮೇಲೆ ತುಮಕೂರಿಗೂ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ನಮ್ಗೆಲ್ಲ ತರ ಕಾರ್ಯಕ್ರಮ ಎಲ್ಲೆಲ್ಲಿ ಏನೇನು ಸುಗಮ ಸಂಗೀತದ್ದಾದ್ರೂ ಕರ್ಕೊಂಡು ಹೋಗ್ತಾರೆ, ಇಲ್ಲ ಆರ್ಕೆಸ್ಟ್ರಾದಾದ್ರೂ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗ್ಬಿಟ್ಟು ಅವರು ಕಲಾವಿದ್ರು ಆಗಿದ್ರಿಂದ ನನಗೆ ಕಳ್ಸೋಕೆ ಅನುಕೂಲ ಆಯ್ತು, ನಾನು ಹೋಗಕ್ಕೂ ಅನುಕೂಲ ಆಯ್ತು ಮೇಡಮ್ ಅವರೇ.
ಹ್ಮ್ ಆಯ್ತು ಮೇಡಮ್, ನೀವು ಇವಾಗ ಅವರು ತಬಲಾ ಮಾಸ್ಟ್ರು ಅಂತ ಹೇಳ್ತೀರಾ, ನೀವು ವೃತ್ತಿ ರಂಗಭೂಮಿಯಲ್ಲಿದ್ದೀರಾ.
ಹೌದು ಹೌದು.
ಆದರೆ ವೃತ್ತಿ ರಂಗಭೂಮಿಯಲ್ಲಿ ನಿಮ್ಮ ಜೀವನನ ನಡೆಸುವಷ್ಟು ನಿಮಗೆ ಅಲ್ಲಿಂದ ಆ, ದುಡ್ಡಾಗ್ಲಿ ಆದಾಯ ಆ, ಸಾಕಾಗ್ತಿತ್ತಾ ನಿಮಗೆ ಬರುವಂತ ದುಡ್ಡು ನಿಮ್ಮ ಫ್ಯಾಮಿಲಿನ ನಡ್ಸಕ್ಕೆ?
ನೂರ ಐವತ್ತು ರೂಪಾಯಿಗೆ ಹೋಗಿದ್ದೀನಿ ಮೇಡಮ್ ಅವರೇ ಫಸ್ಟ್ನೇ ನಾಟಕ.
ಹಾ ಹಾ ಮದುವೆ ಆದ್ಮೇಲ?
ಸೋಷಿಯಲ್ ಮದ್ವೆ ಆದ್ಮೇಲೆನು ಮದ್ವೆದ ನಂತರನು ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಒಂದು ನಾಟಕಕ್ಕೆ.
ಹಾ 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 ಹಾ
ಅದು ಯಾವಾಗ ಹೋಗ್ಬೇಕು? ಬೆಳಿಗ್ಗೆ ಬೆಳಗ್ಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಆ ಊರಾಗಿರ್ಬೇಕು ಮೇಡಮ್ ಅವರೇ.
ಹಾ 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 ಯಾವ ಊರಾಗ ನಾಟಕ ನಡೆಯುತ್ತೋ ಆ ಊರಾಗ ನಾಟಕ ಎಲ್ಲ ಸಂಜೆ ಮೇಲೆ ಅಲ್ವಾ ಮೇಡಮ್ ನಡೆಯೋದು ಹಳ್ಳಿ ಕಡೆ?
ಹಂಗ್ ಆ ತರ ಇರ್ಲಿಲ್ಲ ಮೇಡಮ್ ಅವರೇ.
ಹಾ ಹಾ ಹ್ಮ್ ಹ್ಮ್
ಫಸ್ಟಿಗೆ ನಮ್ಗೆ ಅಡ್ವಾನ್ಸ್ ಕೊಟ್ಟು ಅವರು ಒಂದು ಎಲೆ ಅಡಿಕೆದಲ್ಲಿ ಒಂದ್ ಐವತ್ತು ರೂಪಾಯಿನೋ ಒಂದ್ ಇಪ್ಪತ್ತೈದು ರೂಪಾಯಿನೋ ಇಟ್ಬಿಟ್ಟು ಮೇಡಮ್ ಅವರೇ ಇಂಥದ್ದು ನಮ್ಮ ಮನೆಗೆ ಬಂದು ಕೊಡ್ತಾ ಇದ್ರು ಮೇಡಮ್ ಅವರೇ.
ಹ್ಮ್ ಹ್ಮ್ ನಿಮ್ಮ ಮನೆಗೆ ಬಂದು ಕೊಡ್ತಾರೆ ಅವರು ಬಂದು. ಹಾ ಹಾ
ಬಂದು ಕೊಟ್ಬಿಟ್ಟು ಇಂಥ ದಿನ ನಾಟಕ ಇದೆ ಮೇಡಮ್ ಅವರೇ, ನೀವು ಒಂದ್ ಸ್ವಲ್ಪ ಬೇಗ ಬರಬೇಕು, ತಾಲೀಮ್ ಇರುತ್ತೆ, ಪ್ರಾಕ್ಟೀಸ್ ಮಾಡಬೇಕು.
ಹ್ಮ್ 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 ಹ್ಮ್
ಅವು ಎಲ್ಲ ಹಳೆ ಹಾಡುಗಳೇ ಆಗಿರ್ಲಿ, ಫಿಲಮ್ ಹಾಡು ಇಲ್ಲಾಂದ್ರೆ ಬರವಣಿಗೆ ಹಾಡೇ ಆಗಿರ್ಲಿ, ಅವೆಲ್ಲ ಹಾಡ್ಬೇಕು ಮೇಡಮ್ ಅವರೇ.
ಹ್ಮ್ ಹ್ಮ್
ನಾವು ಹನ್ನೆರಡು ಗಂಟೆಗೆ ಹೋಗ್ಬೇಕು ಅಂತಂದ್ರೆ ನಾವು ಇಲ್ಲಿ ಒಂದು ಹತ್ತು ಗಂಟೆ ಒಂಬತ್ತು ಗಂಟೆ ಹಂಗೇನೆ ಟಿಫನ್ ಊಟ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ, ಬಿಟ್ಟು ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಎರಡು ಮೂರು ಗಂಟೆ ಎರಡು ಮೂರು ಕಿಲೋಮೀಟರ್ ಊರಿದ್ರು ಸಮೇತ ಆ ಲಗೇಜ್ ತಗೊಂಡು ನಡ್ಕೊಂಡೆ ಹೋಗ್ಬೇಕು ಮೇಡಮ್ ಅವರೇ.
ಹ್ಮ್ ಓಹೋ, ಬಹಳ ಕಷ್ಟ ಇದೆ. ಹ್ಮ್ ಹ್ಮ್
ಇಬ್ರು ಮೂವರು ಲೇಡೀಸ್ ಇದ್ರೆ ಎತ್ತಿನ ಗಾಡಿ ಕಟ್ಕೊಂಡ್ ಬರೋರು.
ಹ್ಮ್ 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 ಅವರು ನಿಮಗೆ ಅಲ್ಲಿ ಊರಿಗೆ ಹೋಗಕ್ಕೆ ಏನು ವೆಹಿಕಲ್ ವ್ಯವಸ್ಥೆ ಆ ಥರದ್ದನ್ನೆಲ್ಲ ಏನು ಮಾಡ್ತಿರ್ಲಿಲ್ವಾ?
ಎತ್ತಿನ ಗಾಡಿ ಕಟ್ಕೊಂಡ್ ಬರ ಅವಾಗೇನು ಕಾರು ಬೈಕುಗಳು ತರಕ್ಕೆ ಹಳ್ಳಿ ಅವ್ರ ಹತ್ರನೂ ಅಷ್ಟೊಂದೇನು ಸೌಕರ್ಯ ಇರ್ಲಿಲ್ಲ ಮೇಡಮ್ ಅವರೇ.
ಹಾ ಹ್ಮ್
ಯಾರೋ ಒಬ್ರಿದ್ರನು ಅವಾಗೆಲ್ಲ ಟೈರ್ ಗಾಡಿ, ಟೈರ್ ಎತ್ತಿನ ಗಾಡಿ, ಆಮೇಲೆ ಇನ್ನ ಇನ್ನೊಂದ್ ತರ ಬರುತ್ತೆ ನೋಡಿ ಕಟ್ಟಿಗೆದು ಸುತ್ತೂರ ಹಿಂಗೆ ಜಾಲ್ರ ಕಟ್ಬಿಡೋದು, ಆ ತರ ಎತ್ತಿನ ಗಾಡಿ ತಗೊಂಬಂದು ನಮ್ಗೆ ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ನಾವ್ ಅಲ್ಲಿ ತಲುಪಿದ್ರೆ ಅವ್ರ ಊರು ಮುಟ್ಟ ಅಷ್ಟೊತ್ತಿಗೆ ಎರಡು ಗಂಟೆ ಆಗದ್ ಮೇಡಮ್ ಅವರೇ.
ಹ್ಮ್ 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 ಎತ್ತಿನ ಗಾಡಿ. ಹಾ ಹಾ ಹ್ಮ್ ಹ್ಮ್
ಎರಡು ಗಂಟೆಯಿಂದ ಸತತವಾಗಿ ಐದು ಗಂಟೆ ತನಕನ ಪ್ರಾಕ್ಟೀಸ್.
ಪ್ರಾಕ್ಟೀಸ್. ಹ್ಮ್ ಹ್ಮ್
ಹ್ಮ್ ಪ್ರಾಕ್ಟೀಸ್ ಆದ್ಮೇಲೆ ಬರಮ್ಮ ಊಟ ಮಾಡ್ರಿ, ಆಮೇಲಿಂದ ಊಟ ಆದ್ಮೇಲೆ ಸೀದಾ ಮೇಕಪ್ಪಿಗೆ ಬರ್ರಮ್ಮ, ಸ್ಟೇಜಿಗೆ ಬರ್ರಮ್ಮ ಅಂತ ಕರ್ಕೊಂಡು ಹೋದ್ರು ಮೇಡಮ್ ಅವ್ರೆ.
ಹ್ಮ್ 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 ಹ್ಮ್
ಮತ್ತೆ ತಿರ್ಗಾ ನಾಟಕ ಆದ ಬೆಳಿಗ್ಗೆ ಎಲ್ಲರೂ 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 ಒಟ್ಟುಗೂಡಿ ಕುತ್ಕೊಳೋರು.
ಹ್ಮ್
ಈ ಪಂಚಾಯತಿ ಮಾಡ್ತಾರ ಅಲ್ಲ ಮೇಡಮ್ರೆ, ಆ ತರ ಮಾಡೋರು.
ಹ್ಮ್ ಹ್ಮ್ ಹಳ್ಳಿ ಕಡೆ ಪಂಚಾಯ್ತಿ.
ನೀನ್ ಕೊಡೋ ದುಡ್ಡು ನೀನ್ ನಿನ್ ಪಾತ್ರಧಾರಿ ನೀನ್ ಕೊಡೋ ದುಡ್ಡು ಹೆಣ್ಮಕ್ಳು ಕಳ್ಸ್ ನಮಗ್ ಕಳ್ಸ್ರಿ ಸರ್ ಅಂತಂದ್ರ ಸಮೇತನು ನಮಗ್ ಕಳ್ಸ್ರಿ ಸರ್, ನಮಗ್ ಬೇರೆ ಕಡೆ ಪ್ರೋಗ್ರಾಮ್ ಇದೆ ನಾವ್ ಹೋಗ್ಬೇಕಂದ್ರ ಸಮೇತನು ಅವ್ರು
ಓಹೋ. ಹ್ಮ್. ನೀವು ಮೇಡಮ್ ನೀವು ಮಾತಾಡಿ ಹೋಗ್ತಿರ್ಲಿಲ್ವಾ? ಈಗ ನಾವು ನಮ್ದು ಪಾತ್ರ ಮುಗಿದು ನಾವು ಹೊರಡೋ ಟೈಮಿಗೆ ನಮ್ದು ನೀವು ದುಡ್ಡು ಕೊಡ್ಬೇಕು ಅಂತೇಳಿ ನೀವೇನ್ ಫಸ್ಟ್ ಮಾತುಕತೆ ಈ ತರದ್ದೆಲ್ಲ ಹಾಕ್ತಿರ್ಲಿಲ್ವಾ?
ನೀವು ಬಣ್ಣ ಒರ್ಸೋ ಅಷ್ಟೊತ್ತಿಗೆ ನಿಮ್ಮ ಪೇಮೆಂಟ್ ನಿಮ್ ಕೈಲಲ್ಲಿ ಇರುತ್ತೆ ಮೇಡಮ್ ಅಂತ ಹೇಳೋರು.
ಇರುತ್ತೆ ಅಂತ. ಹಾ ಹಾ.
ಆದ್ರೆ ಅಲ್ಲಿ ಹಂಗ ಆಗ್ತಿರ್ಲಿಲ್ಲ, ಅಲ್ಲಿ ಹಂಗ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಲ್ಲೆಲ್ಲನೂ ಸ್ಟೇಜ್ ಮುಂದೆನೆ ಕುತ್ಕೊಂಡ್ಬಿಟ್ಟು ಕುತ್ಕೊಳ್ರಮ್ಮ, ಟೀ ಕುಡೀರಮ್ಮ, ಏ ನೀನ್ ಕೊಡಪ್ಪ ನೀನ್ ಕೊಡಪ್ಪ ಅಂತ ಎಲ್ಲರ ಹತ್ರನು ದುಡ್ಡು ವಸೂಲಿ ಮಾಡ್ಕೊಂಡು ನಮಗೆ ಕಳ್ಸರ್ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ನಾ ಮನೆಗೆ ಬರೋ ಅಷ್ಟೊತ್ತಿಗೆನೆ ಅವಾಗಲೇ ಎಂಟುವರೆ ಒಂಬತ್ತು ಹತ್ತು, ಒಂದೊಂದ್ ದಿವ್ಸ ಹನ್ನೆರಡು ಗಂಟೆ ಒಂದ್ ಗಂಟೆ ಸಮೇತನೂ ಆಗಿದೆ ಮೇಡಮ್.
ಹ್ಮ್ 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 ಹ್ಮ್
ಅಷ್ಟು ಕಷ್ಟಪಟ್ಟಿದೀವಿ ಅವಾಗ. ಇವಾಗ ಆ ಥರ ಇಲ್ಲ ಮೇಡಮ್. ಇವಾಗ ಇನ್ನ ಫಸ್ಟಿಗೆ ಇವಾಗ ಬುಕ್ ಮಾಡ್ತಾರಲ್ವಾ, ಅವಾಗ್ಲೇ ಹೇಳ್ಬಿಡ್ತೀವಿ ನಾವು, ನಮಗ್ ಬೇಗ ಕಳಿಸ್ಬೇಕು, ನಮಗ್ ಬೇರೆ ಕಡೆ ಫಂಕ್ಷನ್ಗಳಿದಾವೆ ಅಂತ.
ಹ್ಮ್ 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 ಹ್ಮ್. ಓ, ನೀವು ಹೋಗ್ಬೇಕಾದ್ರೆ ನೀವು ಹೊರಡೋ ಟೈಮಿಂಗ್ಸು ಅವ್ರಿಗೆ ಹೇಳ್ಬಿಡ್ತೀರಾ, ನಾವು ಇಷ್ಟೊತ್ತಿಗೆ ಹೊರಡ್ ಹೊರಡ್ತೀವಿ, ಬಿಡ್ಬೇಕು ನಮ್ಮನ್ನ ಅಂತ.
ಅವರು
ಹಾ ಹಾ ಹಾಂ.
ಹೌದೌದು, ಹ್ಮ್ ನಮಗೆ ನಮ್ಮ ಪಾತ್ರ ಮುಗಿದ ತಕ್ಷಣ ಪೇಮೆಂಟ್ ಕೊಟ್ಟು ಬಿಡ್ಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅವ್ರು ಕರೆಕ್ಟಾಗಿ ಅದೇ ಟೈಮ್ಗೆ ಅವರು ಈ ಈ ಇತ್ತಿ ಇಲ್ಲಿ ಇಪ್ಪತ್ತ ಎಂಟ ಎಂಟರಿಂದ ಇಲ್ಲಿ ಈಚೆ ಮಾತ್ರ ಯಾರು ಇಟ್ಕೊಳ್ಳಲ್ಲ ಮೇಡಮ್ ಅವರು.
ಹ್ಮ್ ಹ್ಮ್ ಹಾಂ ಹಾಂ
ಇಪ್ಪತ್ತೆಂಟನೇ ಇಸ್ವಿಯಿಂದ
ಇಪ್ಪತ್ತೆಂಟನೇ ಇಸ್ವಿ. ಓಕೆ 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 ಹೇಳಿ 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 ಮೇಡಮ್.
ಎರಡು ಸಾವಿರದ ಎಂಟು ಎಂಟು ಅಲ್ಲ, ಹ್ಞೂ ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಈ ಕಡೆ ಯಾರು ಇಟ್ಕೊಳ್ಳಲ್ಲ ಮೇಡಮ್ ಅವರು, ಬೇಗ ಕಳಿಸ್ಬಿಡ್ತಾರೆ.
ಹ್ಞೂ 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 ಓಕೆ ಮೇಡಮ್, ಈಗ ನೀವು ಸುಮಾರಷ್ಟು ಅಲ್ಲಿ ಟೈಮಿಂಗ್ ಸಮಸ್ಯೆ, ಕರ್ಕೊಂಡು ಹೋಗೋದು ಸಮಸ್ಯೆ, ಅವ್ರು ಪೇಮೆಂಟ್ ಕೊಡೋ ಸಮಸ್ಯೆ ಎಲ್ಲ ಹೇಳಿದ್ರಿ.
ಹಾಂ
ಅದು ನೀವು ಸಣ್ಣರಿದ್ದಾಗ ಆ ಥರ ಸಮಸ್ಯೆ ಆಗ್ತಿತ್ತಂತ.
ಹಾಂ
ಇತ್ತೀಚೆಗೆ ಎರಡು ಸಾವಿರದ ಎಂಟರಿಂದ ಆ ಥರದ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ದೀರಾ. ಏನು ಮಾತಾಡಿರ್ತಾರೋ, ಎಷ್ಟು ಟೈಮು ಹೇಳಿರ್ತೀರೋ ನೀವು ಅಷ್ಟು ಟೈಮಿಗೆ ನಿಮ್ಮನ್ನ ಇವಾಗ ಕಳಿಸ್ತಾರೋ ಅವರು.
ಹೌದು. ಹಾಂ ಹೌದೌದು
ಆದರೆ ಮೇಡಮ್, ನನಗೆ ಇನ್ನೊಂದು ವಿಷಯ ಏನು ಅನ್ಸಿದ್ದಂತಂದರೆ, ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮತ್ತೆ ಪೇಮೆಂಟ್ ಮಾಡಲಿಕ್ಕೆ ಸಮಸ್ಯೆ ಆಗ್ತಿತ್ತು ಅಂತ ಹೇಳಿದ್ರಿ.
ಹೌದು.
ಅದನ್ನ ಬಿಟ್ಟು ಇವಾಗ ಒಂದಷ್ಟು ಹೊರಗಡೆ ಜನರಲ್ ಆಗಿ ಹೇಳ್ಬೇಕಂತಂದ್ರೆ ಈ ನಾಟಕ ಮಾಡುವಂಥವ್ರು, ಈ ಥರ ಫಿಲಮ್, ಈ ಥರದ್ದು ಕ್ಷೇತ್ರದಲ್ಲಿರುವಂಥವ್ರಿಗೆಲ್ಲ ಅಲ್ಲಿ ಸುಮಾರಷ್ಟು ಸಮಸ್ಯೆಗಳಾಗ್ತವೆ ಅನ್ನೋ ರೀತಿಲಿ ಇದೆ ಹೊರಗಡೆ.
ಹೌದು.
ಆ ಥರದ್ದು ನೀವು ಸಮಸ್ಯೆಗಳನ್ನ ಎದುರಿಸಿರೋಂಥದ್ದು ಏನಾದರೂ ಇದೆಯಾ?
ಇಲ್ಲ ಮೇಡಮ್ ಅವ್ರೆ, ಆ ಥರ ಸಮಸ್ಯೆಗಳು ಯಾವನು ನಾವು ಎದುರಿಸಿಲ್ಲ.
ಹ್ಮ್
ಅಂದ್ರೆ ಅದೇ ಊರಲ್ಲಿ ಪಾರ್ಟಿಗಳು ಇರು ಇರ್ತಿದ್ವಲ್ಲ, ಇದು ಕಾಂಗ್ರೆಸ್ ಪಾರ್ಟಿ, ಇದು ಬಿಜೆಪಿ ಪಾರ್ಟಿ, ಆ ತರದವರು ಗುಂಪಿನವ್ರು ಇರ್ತಿದ್ರಲ್ಲ, ಅವ್ರ ಕಡೆಯಿಂದ ಸಣ್ಣ ಪುಟ್ಟ ಜಗಳಗಳು ಆಗಿದಾವೆ.
ಹ್ಮ್ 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 ಹ್ಮ್
ಅಂದ್ರೆ ಹೆಣ್ಮಕ್ಳಿಗೆ ಯಾವ ತರದ್ದು ಪ್ರಾಬ್ಲಮ್ನು ಇಲ್ಲ.
ಹ್ಮ್ ಹ್ಮ್
ಭಾರಿ ಬೆಲೆ ಮೇಡಮ್ ಅವರೇ. ಅವಾಗ ಹೆಣ್ಮಕ್ಳು ಬಂದ್ರು ಅಂದ್ರೆ ಒಂದು ತರ ದೇವ ದೇವತೆಯರು ಬಂದ್ರೇನೋ ಅನ್ನಂಗೆ ನಮಗೆ ನಮಗೆ ನ ಗೌರವದಿಂದ ಆ ಕರೆಸ್ತಿದ್ರು, ಕಳಿಸ್ತಿದ್ರು.
ಹ್ಮ್ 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 ತುಂಬಾ ಗೌರವದಿಂದ ನಡೆಸ್ಕೊಳ್ತಿದ್ರು. ಹ್ಮ್ ಹ್ಮ್
ಅಷ್ಟೇ ಕಲಿಗಂದ್ರೆ ಅಷ್ಟೇ ಬೆಲೆ ಇತ್ತು ಮೇಡಮ್ ಅವರೇ.
ಹ್ಮ್
ಹೆಣ್ಮಕ್ಳು ಬರ್ತಾರಪ್ಪ ಇವಾಗ ಚೆನ್ನಾಗಿ ಮಾಡ್ಬೇಕು ಅಡುಗೆ ಅಂತಂದು ಎಲ್ಲ ಹೆಣ್ಮಕ್ಳಿಗೂ ಒಂದ್ ಯಾವ್ದಾದ್ರು ಒಂದು ಮನೆ ವಹಿಸ್ಬಿಡ್ತಿದ್ರು ಅಡುಗೆ ಮಾಡಕ್ಕೆ.
ಹ್ಮ್ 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 ಹ್ಮ್
ಅಲ್ಲಿ ಶುಚಿ ರುಚಿ ಚೆನ್ನಾಗಿರೋದು ಮೇಡಮ್ ಅವರೇ.
ಹ್ಮ್
ಈ ಈಗಿನ ಟೈಪ್ ಇರ್ಲಿಲ್ಲ ಅವಾಗ.
ಹ್ಮ್.
ಕಷ್ಟ ಇದ್ರೂನು ತುಂಬಾ ಚೆನ್ನಾಗಿ ನೋಡ್ಕೊಳೋರು.
ಅದೇ ಮೇಡಮ್, ಈಗ ನೀವು ಅಷ್ಟನ್ನೆಲ್ಲ ಕಷ್ಟನ ನೋಡ್ಕೊಂಡು ಬಂದು ಅಷ್ಟು ಜನ ಮಕ್ಕಳಾಗಿ ನೀವು ಸುಮಾರು ಸಮಸ್ಯೆಗಳನ್ನ ಎದುರಿಸ್ಕೊಳ್ತಾ ಜೀವನ ನಡ್ಸ್ಕೊಂಡು ಮಾಡ್ತಿದ್ದೀರಿ. ನಿಮಗೆ ಎಷ್ಟು ಜನ ಮಕ್ಕಳು ಮೇಡಮ್?
ನಮಗೆ ಮೂರು ಜನ ಮಕ್ಕಳು ಮೇಡಮ್ ಅವ್ರೆ.
ಏನು ಮಾಡ್ತಿದ್ದಾರೆ ಮೇಡಮ್ ನಿಮ್ಮ ಮಕ್ಕಳು?
ಒಬ್ರು M S C B Ed ಓದಿದ್ದಾರೆ, ಇನ್ನೊಬ್ರು ಡಿಗ್ರಿ ಓದಿದ್ದಾರೆ, ಇನ್ನೊಬ್ಬ ಮಗಳು ಡಿಗ್ರಿ ಓದಿದ್ದಾರೆ.
ಹ್ಮ್ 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 ಹ್ಮ್
ಹೆಣ್ಮಕ್ಳು ಇಬ್ರು ಸೊಸೆಯರಿದ್ರು, ಇಬ್ರು ಡಿಗ್ರಿ ಮಾ ಓದಿದ್ದಾರೆ, ಮಗಳೂ ಡಿಗ್ರಿ ಓದಿದ್ದಾರೆ.
ಹ್ಮ್ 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 ಇಬ್ರು ಗಂಡು ಮಕ್ಕಳು, ಒಬ್ಳು ಹೆಣ್ಮಗಳು ನಿಮಗೆ.
ಏ ಒಬ್ಳು ಹೆಣ್ಮಗಳು.
ಹ್ಮ್ ಮೇಡಮ್, ಅವರಿಗೆಲ್ಲ ನೀವು ಹೇಳ್ತಿರೋದು ನೋಡಿದ್ರೆ ಒಳ್ಳೆ ಎಜುಕೇಶನ್ನೇ ಕೊಡಿಸಿದ್ದೀರಾ ಅವರಿಗೆ.
ಹೌದು ಹೌದು ಮೇಡಮ್.
ಆದರೆ ನಿಮಗೆ ಬರ್ತಿರುವಂಥ ಆದಾಯಕ್ಕೂ ನೀವು ಮಕ್ಕಳನ್ನ ಓದಿಸಿರುವಂಥದ್ದಕ್ಕೂ ಕೂಡ ಭಾಳ ಡಿಫ್ರೆನ್ಸ್ ಇದೆ ಅಲ್ವಾ?
ಹೌದೌದು.
ನೀವು ಅದನ್ನೆಲ್ಲ ಮಕ್ಕಳಿಗೆ ಎಜುಕೇಶನ್ ಈ ಥರದ್ದೊಂದು ಒಳ್ಳೆ ಜೀವನ ಕಟ್ಕೊಡ್ಲಿಕ್ಕೆ ಆ, ನಿಮಗೆ ಕಷ್ಟ ಆಗ್ಲಿಲ್ವಾ?
ಹಾ
ಅದನ್ನ ಹೆಂಗ್ ನಿಭಾಯಿಸಿದ್ರಿ ನೀವು?
ನೋಡ್ರಿ ಮೇಡಮ್ ಅವರೇ, ಒಂದು ತಿಂಗಳಲ್ಲಿ ಮೂ ಇಪ್ಪತ್ತೈದು ದಿವಸ ಇದ್ರೆ ಅದರಲ್ಲಿ ಒಂದು ಹತ್ತು ಹದಿನೈದು ಪ್ರೋಗ್ರಾಮ್ಗಳು ನಾಟಕಗಳು ಇರ್ತಿದ್ವು ಅಷ್ಟೇನೆ.
ಹ್ಮ್ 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 ಹ್ಮ್
ಅದು ನಮ್ಮ ಮನೆಯವ್ರನ್ನು ತಬ್ಲಕ್ ಹೋಗ್ತಿದ್ರು, ಒಂದ್ ಕಡೆ ಸುಗಮ ಸಂಗೀತಕ್ಕೆ ಹೋಗ್ತಿದ್ರು, ಒಂದ್ ಕಡೆ ಆರ್ಕೆಸ್ಟ್ರಕ್ಕೆ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಮೀರಿ ಆಟೋ ಓಡ್ಸಕ್ ಹೋಗ್ತಿದ್ರು ಮೇಡಮ್ ಅವ್ರೆ.
ಹ್ಮ್ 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 ಹ್ಮ್
ಇದನ್ನೆಲ್ಲ ಯಾವ್ದಾದ್ರು ಒಂದು ಊರಲ್ಲಿ ಹಬ್ಬ ಜಾತ್ರೆ ಆದ್ರೆ ಮಾತ್ರ ನಾಟಕಗಳು ಆಡೋರು ಅಷ್ಟೇನೆ.
ಹ್ಮ್ ಹ್ಮ್
ಇನ್ನ ಮಳೆಗಾಲ ಬಂತು ಅಂತಂದ್ರೆ ಎಲ್ಲ ಗೂಡ್ ಸೇರ್ಕೊಂಡಂಗೆ ನಾವು ಕಲಾವಿದ್ರೆಲ್ಲ.
ಹ್ಮ್ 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 ಹೌದೌದು, ಏನು ಕೆಲಸ ಇರಲ್ವಲ್ಲ ಮಳೆಗಾಲದಲ್ಲಿ.
ಹಂಗಾಗಿ ಏನು ಕೆಲಸ ಇರಲ್ಲಲ್ಲ.
ಹ್ಮ್ ಹ್ಮ್
ಅವಾಗ ಆರ್ಕೆಸ್ಟ್ರಾ ಮಾಡಕ್ಕೋಸ್ಕರನೇ ಒಂದು ಟಾಟಾ ಎ ಸಿ ತಗೊಂಡಿದ್ರು.
ಹ್ಮ್ ಹ್ಮ್
ಅದನ್ನ ನನ್ನ ಮಗ ಡಿಗ್ರಿ ಮಾಡ್ತಾನೆ, ಅವನು ಒಂದ್ ಸ್ವಲ್ಪ ಓಡ್ಸೋನು.
ಹ್ಮ್ ಹ್ಮ್
ಆಮೇಲಿಂದ ನಮ್ಮ ಮನೆಯವರು ಆಟೋ ಓಡ್ಸೋರು.
ಹ್ಮ್
ಇದರಿಂದ ಹಿಂಗೆ ಜೀವನ ಆಗಿ ಯಾವುದೇ ಕಾರಣಕ್ಕೂ ನಮ್ ನಾವು ಆಗತ್ತ ಆಗಿರೋ ತರ ನಮ್ಮ ಮಕ್ಕಳಾಗ್ಬಾರ್ದು, ಅವರಾದ್ರೂ ಜಾಸ್ತಿ ಎಜುಕೇಶನ್ ಓದ್ಲಿ ಅಂತಂದು ಅವರಿಗೆ ಎಜುಕೇಶನ್ ಕೊಡ್ಸಿದೀವಿ ಮೇಡಮ್ ಅವರೇ.
ಹ್ಮ್ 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 ಎಲ್ಲರೂ ಚೆನ್ನಾಗಿದ್ದಾರೆ ಇವಾಗ?
ಹ್ಮ್ ಎಲ್ಲ ಚೆನ್ನಾಗಿದ್ದಾರೆ.
ಮೇಡಮ್, ನನಗೆ ಲಾಸ್ಟು ಏನು ಅನ್ಸುತ್ತೆ ಅಂತಂದರೆ, ನೀವು ಅಷ್ಟು ವರ್ಷದಿಂದ ಕೆಲಸ ಮಾಡಿರೋ ಅನುಭವ ಈಗಿನವ್ರಿಗೆ ಏನು ಹೆಂಗೆ ಅನ್ಸುತ್ತೆ ಅಂತಂದರೆ, ವೃತ್ತಿ ರಂಗಭೂಮಿ ಅಂತಂದರೆ ಬೇರೆ ಥರದ್ದು ಪ್ರಶ್ನೆಗಳು ಹುಟ್ಟುತ್ತವೆ ಅಲ್ವಾ?
ಹೌದು.
ಆ ಥರದವರಿಗೆ ವೃತ್ತಿ ರಂಗಭೂಮಿಯಲ್ಲಿ ಒಂದಷ್ಟು ಏನಾದರೂ ಮಾಡಬೇಕು ಅನ್ಕೊಳ್ಳೋರಿಗೆ ನೀವೇನು ಹೇಳ್ತೀರಾ ಮೇಡಮ್?
ಆ ಥರ ಮಾಡ್ಕೊಳ್ಳೋರಿಗೆ ನಾನೇನು ಹೇಳ್ತೀನಿ ಅಂತಂದ್ರೆ, ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಆತ್ಮ ಗೌರವವನ್ನು ನೀವು ದೇವ್ರ ಥರ ಕಾಣ್ರಿ. ನಾವು ಹೀಗೆ ಇರ್ಬೇಕು, ಹೀಗೆ ನಡ್ಕೋಬೇಕು, ಹೀಗೆ ಜೀವನ ಮಾಡ್ಬೇಕು ಅನ್ನೋರಿದ್ರೆ ಮಾತ್ರ ಯಾವ ತಪ್ಪನ್ನು ಮಾಡಕ್ಕೆ ಸಾಧ್ಯನೇ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಯಾರ ತಂದೆ ತಾಯಿ ಇಲ್ದಾರೋ, ಇಲ್ಲ ಯಾರು ಸಪೋರ್ಟಿಗೆ ಯಾರು ಇಲ್ದಾರೋ, ಅವ್ರಿಗೆ ಅವ್ರೇನಾದ್ರೂ ಏನಾದ್ರೂ ಅವ್ರಿಗೇನಾದ್ರೂ ಒಂದು ತಪ್ಪ ಅನುಭವ ಆಗ್ಬಹುದೇ ವಿನಃ ನಿಜವಾದ ಕಲಾವಿದರಿಗೆ ನೀವೆಲ್ಲಿ ಹೋದ್ರೂ ಬೆಲೆ ಇದೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದು ನಿಜವಾದ ನಿಜವಾದ ಕಲಾವಿದ್ರಿಗೆ ಮಾತ್ರ ಅದು ಅನ್ವಯಿಸುತ್ತೆ.
ಹ್ಮ್ ಹ್ಮ್
ನೀವು ಹೇಳಿರ್ತಕ್ಕಂತೆ ಆ ಥರ ನಮ್ಗೆ ಯಾವ್ದು ಅನುಭವನೂ ಆಗಿಲ್ಲ. ಆದ್ರೆ ಇತ್ತೀಚೆಗೆ ಬೆಲೆ ಇಲ್ಲ, ಕಲಾವಿದ್ರಂದ್ರೆ ಬೆಲೆ ಇಲ್ಲ, ಏನು ಬೆಲೆ ಇಲ್ಲ ಮೇಡಮ್ ಅವರೇ. ಅವಾಗ ಒಂದು ಒಂದೊಂದು ಹಳ್ಳಿಲಿ ಉಪವಾಸನೇ ನಾಟಕ ಆಡ್ಕೊಂಡ್ ಬಂದಿದೀವಿ.
ಹ್ಮ್ ಹ್ಮ್ ಹ್ಮ್
ಏ ಕಲಾವಿದ್ರಿಗೇನು ಅವ್ರು ಉಂಡು ಬಂದಿರ್ತಾರೆ ಬಿಡ್ರಿ, ಇನ್ನೇನು ಊಟ ಇನ್ನೇನು ಹೋಗ್ಬಿಡೋಣ ಸ್ಟೇಜಿಗೆ, ಪಾತ್ರಕ್ಕೆ ಹೋಗ್ಬಿಡೋಣ, ಕರೆಸ್ಬಿಡ್ರಿ ಹೆಣ್ಮಕ್ಳಿಗೆ ಅಂತಂತಾರೆ.
ಹ್ಮ್ ಹ್ಮ್
ಎಷ್ಟೋ ಊರುಗಳಿಗೆ ಆ ಥರದ ಅನುಭವ ಆಗಿದೆ. ನಾಟಕ ಆಡ ಆಡೋ ತನಕನ ಚೆನ್ನಾಗಿ ನೋಡ್ಕೊಂತಾರೆ, ಆಮೇಲಿಂದ ಒಂದ್ ಎತ್ತಿನ ಗಾಡಿ ಕಟ್ಟಲ್ಲ, ನೀವ್ ಹೋಗಿ ಬರ್ತೀರೇನಮ್ಮ ಅನ್ನಲ್ಲ, ತಗೊಳ್ರಿ ನಿಮ್ ಪೇಮೆಂಟು ಹೋಗ್ಬಿಡ್ರಿ, ಬ್ಯಾಗ್ಗಳು ಹೊತ್ಬಿಡ್.
ಹ್ಮ್ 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 ನಮ್ ನೀವು ತುಂಬಾ ನಿಮಗೆ ಆಗಿರಂತ ಕಹಿ ಅನುಭವದಿಂದ ತುಂಬಾ ನೀವು ಆ, ಬೇಸರದಿಂದ ನೋವಿಂದ ಮಾತಾಡ್ತಿದ್ದೀರಾ.
ಹೌದು,
ಆದ್ರೆ ಈ ಕಲೆ ಮುಂದುವರಿಬೇಕು ಅನ್ನುವಂಥದ್ದು ಕಲಾವಿದೆಯಾಗಿ ಅಷ್ಟು ವರ್ಷ ಕೆಲಸ ಮಾಡಿರೋಂಥವ್ರು ನಿಮ್ಗಂತೂ ಖಂಡಿತ ಇರುತ್ತದು ಅಲ್ವಾ?
ಇದೆ. ಹ್ಮ್
ಕಲೆಗೆ ಬೆಲೆ ಸಿಗ್ಬೇಕು, ಗೌರವ ಸಿಗ್ಬೇಕು, ಅದು ಮುಂದುವರಿಬೇಕು ಅಂತೇಳಿ.
ಹ್ಮ್.
ಈ ಕಲೆ ಮುಂದುವರಿಸ್ಬೇಕು ಅಂತಂದ್ರೆ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು, ಮತ್ತೆ ಅದು ಇನ್ನೊಂದಷ್ಟು ವೃತ್ತಿ ರಂಗಭೂಮಿ ಉಳಿಬೇಕು ಅಂತಂದ್ರೆ ನೀವು ಈಗ ಬರೋಂಥ ಯೂತ್ಸಿಗೆ ಏನ್ ಸಲಹೆ ಕೊಡ್ತೀರಾ ಮೇಡಮ್, ನಲವತ್ತು ವರ್ಷದ ಅನುಭವ ಇರೋದ್ರಿಂದ?
ಬೇಡ ಬೇಡ ಅಂತೀನಿ ಮೇಡಮ್ ಅವರೇ.
ಹ್ಮ್
ಈ ವೃತ್ತಿ ರಂಗಭೂಮಿ ಕಲೆ ಕಲೆನೇ ಬೇಡಪ್ಪ ಯಾರಿಗೂ ಅಂತ ಹೇಳ್ತೀನಿ. ಯಾಕಂತಂದ್ರೆ ಒಂದು ವರ್ಷ ಸತತವಾಗಿ ಚೆನ್ನಾಗಿ ನಾಟಕಗಳು ಬುಕ್ ಆದ್ರೆ ಇನ್ನೊಂದು ವರ್ಷ ಇರಲ್ಲ ಮೇಡಮ್ ಅವರೇ.
ಹ್ಮ್
ಮುಂದೆ ಏನಾದ್ರೂ ಓದಿದ್ರೆ ಯಾವ್ದಾದ್ರು ಕೆಲಸನಾದ್ರೂ ಮಾಡಿ ಜೀವನ ಮಾಡಬಹುದು. ಆದ್ರೆ ಈ ವೃತ್ತಿ ರಂಗದಿಂದ ಎಲ್ಲ ಕೆಳಗಡೆ ಹೋಗೋದೇ ವಿನಃ ಇನ್ನ ಬಡವರಾಗಿ ಶ್ರೀಮಂತರಂತೂ ಆಗೋಕ್ಕೂ ಆಗಲ್ಲ, ನೆಮ್ಮದಿಗೆ ಬಾಳಕ್ಕೂ ಆಗಲ್ಲ ಮೇಡಮ್ ಅವರೇ.
ಅಲ್ಲ ಮೇಡಮ್, ಏನ್ ಗೊತ್ತಾ, ನಿಮ್ಮ ಕಹಿ ಅನುಭವದಿಂದ ಹೇಳ್ತಿದ್ದೀರಿ ಅಂತ ಅನ್ಸುತ್ತೆ, ಆದ್ರೆ ನಿಮ್ಮ ಅಂತ ಒಂದು ಬಡ ಕುಟುಂಬ ಅಷ್ಟು ಜನನ್ನ ಮಕ್ಕಳನ್ನ ಸಾಕಿರುವಂಥದ್ದು ಕೂಡ ಇದೇ ಕ್ಷೇತ್ರ ಅಲ್ವಾ?
ಆ
ಅಲ್ವಾ? ಈಗ ನಿಮ್ಮ ಅಪ್ಪ ಅಮ್ಮನೂ ಕೂಡ ಬೇರೆದೇನನ್ನು ಆಯ್ಕೆ ಮಾಡ್ಕೋಬೋದಿತ್ತೇನೋ, ಅವರಿಗೆ ಆ ಥರದೊಂದು ಆಸಕ್ತಿ ಇರೋದಕ್ಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರು. ಆಯ್ಕೆ ಮಾಡ್ಕೊಂಡು ಹನ್ನೆರಡು ಜನ ಮಕ್ಕಳನ್ನ ಸಾಕಿದ್ರು ಅವರು ಅಲ್ವಾ?
ಹೌದು
ಅದ್ರ ಜೊತೆಗೆ ಇವಾಗ ನೀವು ಮೂರು ಜನ ಮಕ್ಕಳನ್ನ ಸಾಕಿ ಆ ಒಂದು ಒಳ್ಳೆಯ ತರದ ಜೀವನ ಕಟ್ಕೊಡ್ಲಿಕ್ಕೂ ಕೂಡ ಈ ವೃತ್ತಿ ರಂಗಭೂಮಿಯಿಂದ ತುಂಬಾ ಮಟ್ಟಕ್ಕೆ ಬರದೇ ಇರ್ಬೋದು, ಒಂದಷ್ಟು ಮಟ್ಟಕ್ಕೆ ದುಡ್ದಿರೋದ್ರಿಂದನೇ ಆಗಿರೋದಲ್ವಾ ಮೇಡಮ್? ಹಾ ಹ್ಮ್
ಹೌದು ಮೇಡಮ್, ಆ ನೀವ್ ಹೇಳಿದ ಒಂದ್ ರೀತಿಯಲ್ಲಿ ಕರೆಕ್ಟೇ ಇದೆ.
ಹ್ಮ್
ಅವಾಗ ಕಲೆಗೆ ಆ ತರ ಬೆಲೆ ಇತ್ತು ಮೇಡಮ್, ಇವಾಗ ಕಲೆಗೆ ಬೆಲೆ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನೀನ್ ಎಷ್ಟೇ ಶಾಸ್ತ್ರೀಯ ಸಂಗೀತ ಹೇಳಿದ್ರು ಬೆಲೆ ಇಲ್ಲ, ನೀನ್ ಎಷ್ಟೇ ಕ್ಲಾಸಿಕಲ್ ನಾಟಕ ಆಡಿದ್ರು ಬೆಲೆ ಇಲ್ಲ.
ಹ್ಮ್ ಹ್ಮ್.
ಈಗ ಏನು ಒಂದು ದಿವ್ ಒಂದು ಫಿಲಮಿಗೆ ಬಂದ ಹೀರೋಯಿನ್ ಇನ್ನೊಂದು ಫಿಲಮಿಗೆ ಬರಲ್ಲ ಮೇಡಮ್. ಅದೇ ಲೆಕ್ಕಾಚಾರನು ಕಲಾವಿದ್ರಿಗೆ ಆಗ್ಬಿಟ್ಟಿದೆ.
ಇಲ್ಲ ಮೇಡಮ್, ಏನ್ ಗೊತ್ತಾ, ಈಗ ಕಲಾವಿದರ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಲ್ವಾ? ಇವಾಗ ನಾವು ಇಂಜಿನಿಯರಿಂಗು, ಡಾಕ್ಟ್ರು, ಇನ್ನೇನೋ ಕೋರ್ಸ್ಗಳನ್ನ ಓದಬೇಕು ಅಂತೇಳಿ ನಾವು ಏನು ಅನ್ಕೊಳ್ತೀವೋ ಅದೇ ಥರನೇ ಈ ಥರದೊಂದು ರಂಗಭೂಮಿಗೆ ಬರ್ಬೇಕನ್ನುವಂಥ ಹಲವಾರು ಕೋರ್ಸ್ಗಳನ್ನ ಮಾಡ್ಕೊಂಡು ಬಂದು ಕೆಲಸ ಮಾಡುವಂಥ ಕಲಾವಿದರುಗಳು ತುಂಬ ಜನ ಇದ್ದಾರೆ. ತುಂಬ ನಾವು ಇದನ್ನು ಚೆನ್ನಾಗಿ ಮಾಡಬೇಕು ಅಂತ ಅನ್ಕೊಂಡವ್ರು ಎಲ್ಲರೂ ಕೂಡ ಆ ಥರದೊಂದು ಇದಕ್ಕೋಗಿ ತರಬೇತಿ ತಗೊಂಡು ಬಂದು ಕೆಲಸ ಮಾಡುವಂಥವ್ರು ಭಾಳ ಜನ ಇದ್ದಾರೆ ಅಲ್ವಾ? ಆ ಬರೋಂಥವ್ರ ಸಂಖ್ಯೆ ಏನು ಕಡಿಮೆ ಇಲ್ಲ.
ಹೌದು ಹೌದು.
ಈಗ ನಾಟಕ ಈ ಥರದ್ದೆಲ್ಲ ಒಂದಷ್ಟು ಕಡಿಮೆ ಆಗಿರ್ಬೋದು ಬಿಟ್ರೆ, ನಾಟಕಗಳು, ಸಿನಿಮಾಗಳು, ಈ ಥರದ್ದು ಡ್ಯಾನ್ಸ್ ಶೋಗಳು, ರಿಯಾಲಿಟಿ ಶೋಗಳು, ಇದ್ರಲ್ಲೆಲ್ಲರೂ ಕೂಡ ಅದು ಒಂದು ರೀತಿ ಕಲೆನೇ ಅಲ್ವಾ? ಕಲಾವಿದ್ರೆ ಅಲ್ವಾ ಅವರು? ಸಾವಿರಾರು ಕುಟುಂಬಗಳು ಈ ಥರದೊಂದು ಕಲೆಗಳಿಂದ ನಡೀತಿದೆ ಅಲ್ವಾ? ಹಂಗಾಗಿ ನಾವು ನಿಮಗೆ ಆಗಿರುವಂಥ ಕೆಲವು ಅನುಭವಗಳಿಂದ ನೀವು ಹೇಳ್ತಿರೋದು ಸರಿ ಮೇಡಮ್.
ಹ್ಮ್.
ಆದರೆ ಇಷ್ಟು ಹಿಂಗೆಲ್ಲ ನೋಡಿದಾಗ, ತುಂಬ ವಿಸ್ತಾರವಾಗಿ ನೋಡಿದಾಗ ಕಲೆಗೆ ಖಂಡಿತವಾಗ್ಲೂ ಬೆಲೆ ಇದೆ. ಆದರೆ ಕೆಲವು ಕಡೆ ನಿಮಗೆ ಆಗಿರೋಂಥ ಇದರಿಂದ ನಿಮಗೆ ಹಂಗೆ ಅನಿಸ್ತಿದೆ ಅಂತ ಅನಿಸುತ್ತೆ. ಆದರೆ ನನಗೆ ನಿಮ್ಮಿಂದ ಏನ್ ಕೇಳ್ತಿದ್ದೀನಿ ಅಂತಂದ್ರೆ, ನಲವತ್ತು ವರ್ಷದ ಅನುಭವ ಈಗ ಬರುವಂತ ಜನರಿಗೆ, ಹೌದು ನಿಮ್ಮ ಅನುಭವ ಬಿಟ್ಟ ಬಿಟ್ಬಿಡ್ರಿ, ಕಹಿ ಅನುಭವ ಒಂದ್ ಕಡೆ ಬಿಟ್ಬಿಡ್ರಿ, ಅದು ಖಂಡಿತ ನಿಮಗೆ ಕಹಿ ಅನುಭವ ಆಗಿದೆ.
ಹೌದೌದು. ಹಾ,
ಆದ್ರೆ ಕಲೆ ಬಗ್ಗೆ ನಿಮಗೆ ಪ್ರೀತಿ ಇದೆ, ಗೌರವ ಇದೆ ಅಲ್ವಾ?
ಪ್ರೀತಿ ಇದೆ ಇದೆ ಇದೆ.
ಅದನ್ನ ಇಷ್ಟಪಡುವಂತ ಒಂದು ಸುಮಾರಷ್ಟು ಯುವ ಸಮೂಹ ಇದೆ ಅಲ್ವಾ?
ಹೌದು.
ಅವರಿಗೆ ನೀವು ಯಾವ ರೀತಿ ತರಬೇತಿಗಳನ್ನ ತಗೊಳ್ಬೇಕು, ಮತ್ತೆ ಅದನ್ನ ಯಾವ ರೀತಿ ಶಿಸ್ತಾಗಿ ನೋಡ್ಬೇಕು, ಅದನ್ನ ಮುಂದುವರ್ಸ್ಬೇಕು ಅನ್ನುವಂಥದ್ದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಮ ಅನುಭವ ಒಂದಷ್ಟು ಜನರಿಗೆ ಅದು ಮಾದರಿ ಆಗ್ಲಿ ಅಂತ ಕೇಳ್ತಿದ್ದೀನಿ. ಹೇಳಿ ಮೇಡಮ್, ಲಾಸ್ಟ್ ಮಾತು, ಅಷ್ಟ ವರ್ಷದ ಅನುಭವ, ನೀವು ಈಗಿನ ಯುವ ಜನರಿಗೆ ನಿಮ್ಮ ಅನುಭವನ ಹೆಂಗ್ ಹೇಳ್ತೀರಿ?
ಹೆಂಗ್ ಹೇಳ್ತೀನಿ ಅಂತಂದ್ರೆ, ನಮ್ಮಷ್ಟು ನಲ್ವತ್ತು ವರ್ಷದಿಂದ ಆಡ್ಕೊಂಬಂದಿರೋರು ಇವಾಗ ಯಾರು ಇಲ್ಲ ಮೇಡಮ್ ರೇ.
ಹ್ಮ್
ಇವಾಗೇನು ನೀವು ಹೇಳಿದ್ರಲ್ಲ, ಇಂಜಿನಿಯರಿಂಗ್ ಮಾಡಿರೋರು ಬಿಟ್ಟು ಬಂದು ಕಲಾ ಜೀವನ ನಡೆಸ್ಬೇಕು ಅಂತಿದ್ದಾರೆ, ಆ ಫಿಲಮಿಗೆ ಸೇರ್ಬೇಕಂತಿದ್ದಾರೆ, ಡ್ರಾಮಾ ಮಾಡ್ಬೇಕಂತಿದ್ದಾರೆ ಅಂತ ಎಲ್ಲ ಹೇಳಿದ್ರಲ್ಲ, ಅದು ಯಾವುದು ಶಾಶ್ವತ ಅಲ್ಲ ಮೇಡಮ್ ರೇ. ಯಾಕಂದ್ರೆ ಒಂದು ಫಿಲಮ್ ಒಂದು ಫಿಲಮ್ನಾಗೆ ಅವರು ಪುನೀತ್ ಹೆಂಗೆ, ಏಯ್ ಪುನೀತ್ ರಾಜ್ಕುಮಾರ್ ಹೆಂಗೆ ತೀರ್ ಹೋದ್ರು ಹಂಗೆ ಕಣ ನಾವು ಸತ್ತೋಗೋದು. ಇಂಜಿನಿಯರ್ ಮಾಡಿದ್ರೆ ನಮಗೆ ಯಾರು ಈ ಕ್ಯಾಮ್ರದಾಗೆ ಫಿಲಮ್ನಾಗೆ ನೋಡಕ್ ಸಾಧ್ಯ? ಯಾವ್ದಾದ್ರು ಒಂದು ಫಿಲಮ್ ಆದ್ರೂ ಮಾಡಿ ನಾವು ಇಡೀ ಭಾರತಕ್ಕೆ ಪ್ರಚಾರ ಆಗಿ ಸತ್ತೋಗ್ಬಿಡೋಣ ಅನ್ನೋರು ಕೆಲವು ಜನ ಇರ್ತಾರೆ.
ಹ್ಮ್ ಹ್ಮ್
ಯಾವ್ದಾದ್ರು ಒಂದು ಪಾತ್ರನೋ ಇಲ್ಲ ಡ್ಯಾನ್ಸ್ ಇಲ್ಲ ಆರ್ಕೆಸ್ಟ್ರಾನ ಯಾವ್ದೋ ಒಂದ್ ಮಾಡಿ ಒಂದ್ ಸ್ವಲ್ಪ ಪ್ರಚಾರ ಆಗಿ ಹೋಗ್ಬಿಡೋಣ, ಏನೈತ್ ಜೀವನದಲ್ಲಿ,
ಹ್ಮ್ ಓ, ಈ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡ್ರೆ ಒಂದಷ್ಟು ನಾವು ಜನರಿಗೆ ಪ್ರಚಾರ ಆಗ್ತೀವಿ, ನಮ್ಮ ಹೆಸರು ಗೊತ್ತಾಗುತ್ತೆ, ಆ ನಾವು ಸತ್ತ ಮೇಲೂ ಕೂಡ ನಮ್ಮನ್ನ ನೆನೆಸ್ತಾರೆ ಅಂತ.
ಪ್ರಚಾರ ಆಗ್ತೀವಿ, ನೆನೆಸ್ತಾರೆ ನೆನೆಸ್ತಾರೆ ಅಂತಂದು ಕೆಲವು ಜನ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ನಿಜವಾದ ಕಲಾವಿದ್ರು ಯಾರನ್ನು ಆ ತರ ಬರ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್ ಅವರೇ.
ಹ್ಮ್
ಇನ್ನು ಈಗ ಕಲಾವಿದ್ರು, ಈಗ ಕಲಿಯರಿಗೆ ಏನ್ ಹೇಳ್ತೀನಪ್ಪ ಅಂತಂದ್ರೆ, ಕಷ್ಟಪಟ್ಟು ಕಲೀರಿ, ಚೆನ್ನಾಗ್ ಆಡ್ರಿ.
ಹ್ಮ್ ಹ್ಮ್
ಹಿಂದೆ ಬಹಳ ಈಗ ಪ್ರಾಕ್ಟೀಸ್ ಮಾಡ್ಬೇಕು ಅಂತಂದ್ರು ಬೆಳಕರಿಯೋ ತನಕನೂ ಪ್ರಾಕ್ಟೀಸ್ ಮಾಡ್ತಿದ್ರು. ಈಗ ಆ ಥರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದೆರಡು ಗಂಟೆಯಿಂದ ಒಂದು ಐದು ಗಂಟೆ ತನಕ, ಒಂಬತ್ತು ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಾರೆ, ತಾಲೀಮ್ ಮಾಡ್ತಾರೆ, ಅಷ್ಟೇನೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಅವಾಗ ಅವಾಗಿದ್ದಿದ್ದ ಕಷ್ಟ ಇವಾಗಿಲ್ಲ.
ಹ್ಮ್.
ಚೆನ್ನಾಗಿ ಆಡ್ರಿ, ಚೆನ್ನಾಗಿರ್ರಿ, ಕ ಕಲೆನ ಉಳಿಸ್ರಿ, ಕಲೆನ ಅಳಿಸ್ಬೇಡ್ರಿ ಅಂತ ಹೇಳ್ ಹೇಳಕ್ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಪುಷ್ಪಮ್ಮ ಅವರು ಅವರ ಕಹಿ ಅನುಭವಗಳ ಅನುಭವಗಳ ಜೊತೆಗೆ ಒಂದಷ್ಟು ಕಲಾವಿದರು ಕಲೆಯನ್ನ ಕೊಲ್ಬೇಡಿ, ಕಲೆಯನ್ನ ಉಳಿಸಿ ಅಂತ ಹೇಳಿದರು. ಮೇಡಮ್, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಒಂದಷ್ಟು ನಿಮ್ಮ ವಿಚಾರಗಳನ್ನ ಹೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.